ಆತ್ಮೀಯ ಬಂಧುಗಳೇ, ಒಬ್ಬ ಮನುಷ್ಯನ ಬೆಳವಣಿಗೆಯಲ್ಲಿ ಒಂದು ವಾತಾವರಣ ಅನ್ನುವಂಥದ್ದು ಹೇಗೆ ಪ್ರಭಾವವನ್ನು ಬೀರುತ್ತೆ ಅಂತಂದರೆ, ಅದಕ್ಕೆ ಒಬ್ಬನೇ ವ್ಯಕ್ತಿ ವಾತಾವರಣ ಬದಲಾವಣೆ ಆಗಿದ್ದಕ್ಕೆ ಅವನು ಹೇಗೆ ಬದಲಾವಣೆ ಆದ ಅನ್ನುವಂಥ ಒಂದು ಕಥೆ ನಡೆದಂಥ ಘಟನೆ. ಕೆ ವಿ ಅಯ್ಯರ್ ಅನ್ನುವಂಥವರು ಅವರು ರೂಪದರ್ಶಿ ಅಂತ ಒಂದು ಕಾದಂಬರಿಯನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಘಟನೆ ಬರ್ತದೆ. ಒಬ್ಬ ಪ್ರಸಿದ್ಧ ಕಲಾವಿದ, ಅವನು ಚಿತ್ರಕಲೆಯನ್ನು ಪೀಡಿಸಿ ಮತ್ತು ಅದರಂತೆ ಒಂದು ಮಾಡಲಿಂಗನ್ನು ತಯಾರು ಮಾಡುವಂಥವನು. ಅವನು ಅಲ್ಲಿ ಇದು ವಿದೇಶದಲ್ಲಿ ನಡೆದಂಥ ಘಟನೆ. ಅವನು ಒಂದು ಪ್ರದೇಶಕ್ಕೆ ಹೋದ. ಅಲ್ಲಿ ಚರ್ಚ್ನಲ್ಲಿ ಶ್ರೀ ಕ್ರಿಸ್ತನ ಜೀವನವನ್ನು ಬಿಡಿಸ್ಬೇಕು ಅಂತ ಅವನಿಗೆ ಆರ್ಡರ್ ಕೊಟ್ಟರು. ಅದಕ್ಕೆ ಅವನು ಚಿತ್ರವನ್ನು ಬಿಡಿಸೋದಕ್ಕಾಗಿ ಈಗ ಬಾಲಕ್ರಿಸ್ತನ ಅಷ್ಟೇ ಮುದ್ದಾಗಿರಬೇಕು, ಮುಗ್ಧತೆಯಿಂದ ಕೂಡಿರಬೇಕು, ದೈವಿ ಕಳೆ ಇರಬೇಕು, ಹೀಗೆ ಒಂದು ಮಗುವನ್ನು ಅವನು ಹುಡುಕ್ತಾ ಹೋದ. ಒಂದು ಏರಿಯಾಕ್ಕೆ ಹೋದ. ಅಲ್ಲಿ ಆ ಹುಡುಗನ ನೋಡಿದ ತಕ್ಷಣ ಅವನ ಗುಂಗುರು ಕೂದಲು, ಅವನ ಗುಂಡಾದ ಮುಖ ಅದನ್ನೆಲ್ಲ ನೋಡಿ ಇವನು ಕ್ರಿಸ್ತನ ಬಾಲ ಜೀವನಕ್ಕೆ ನಾನು ಬರೆಯೋದಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಸರಿಯಾದ ಸೂಕ್ತ ವ್ಯಕ್ತಿ ಅಂತ ತಿಳ್ಕೊಂಡು ಆ ಹುಡುಗನ ಕೂಡಿಸಿ ಹಾಗೆ ಅವನನ್ನೇ ನೋಡ್ತಾ ನೋಡ್ತಾ ಅದನ್ನು ಚಿತ್ರವನ್ನು ಬಿಡಿಸಿದ. ಮತ್ತು ಆ ಹುಡುಗನ ಕರ್ಕೊಂಡೋಗಿ ಅಲ್ಲೊಂದು ಅದೇ ರೀತಿಯ ಒಂದು ಮಾಡಲನ್ನು ಅಲ್ಲಿ ತಯಾರು ಮಾಡಿದ. ಹೀಗೆ ಜೀವ ಕ್ರಿಸ್ತನ ಜೀವನ ಬಿಡ ಅಲ್ಲಿ ಬಾಲ ಜೀವನ ಆಯಿತು, ಹಾಗೆ ಯೌವನಾವಸ್ಥೆ ಬಂತು, ಹಾಗೆ ಮುಂದುವರಿತಾ ಬಂತು. ಅದನ್ನೇ ಅವನು ಅದೇ ರೀತಿಯಾದಂಥ ಕ್ರಿಸ್ತನ ಭಾವನೆಗಳನ್ನು ಚಿತ್ರಿಸ್ತಾ ಹೋದ. ಇನ್ನು ಕೊನೆಯ ಹಂತ ಬಂತು. ಚ ಈಗ ಕ್ರಿಸ್ತನನ್ನು ಶಿಲುಬೆಗೆ ಏರಿಸ್ತಾರೆ. ಆ ಶಿಲುಬೆಗೆ ಏರಿಸುವಂಥ ವ್ಯಕ್ತಿ ಬಹಳ ದುಷ್ಟನಾಗಿದ್ದ. ದುಷ್ಟ, ಅವನ ಹೆಸರು ಜುಡಾಸ್. ಯೇಸು ಕ್ರಿಸ್ತನ ಶಿಲುಬೆಗೆ ಏರಿಸುವಂಥ ವ್ಯಕ್ತಿ. ಅವನ ಆ ಕ್ರೂರತನವನ್ನು ಅಲ್ಲಿ ಚಿತ್ರಿಸಬೇಕು. ಅವನ ಮುಖದಲ್ಲಿ ಅಷ್ಟೊಂದು ಕ್ರೂರತನ ಇರಬೇಕು. ಯಾಕಂದರೆ ಪ್ರೀತಿಯಿಂದ ಕೂಡಿರ್ತಕ್ಕಂಥ ಕ್ರಿಸ್ತನನ್ನು ಅವನು ಕೊಲ್ಲುವಂಥ ಸ್ಥಿತಿಗೆ ಬಂದಿದ್ದಾನೆ. ಆದ್ದರಿಂದ ಆ ಈಗ ಜುಡಾಸ್ ಅನ್ನುವಂಥ ವ್ಯಕ್ತಿಯ ಮಾಡೆಲಿಂಗ್ ಒಂದು ಬೇಕಾಗಿದೆ. ಅದಕ್ಕಾಗಿ ಅವನು ಮತ್ತೆ ಪ್ರದೇಶಗಳಲ್ಲಿ ಹುಡುಕ್ತಾ ಹೋದ, ಯಾವ್ದಾದ್ರು ವ್ಯಕ್ತಿ ಇಂಥವ್ರು ಸಿಗ್ತಾರಾ ಅಂತ ಹೇಳಿ. ಹಾಗೆ ಒಂದು ಏರಿಯಾ ಸಿಕ್ತು, ಹಿಂದುಳಿದ ವರ್ಗದ ಜನ ವಾಸಿಸುವಂಥ ಪ್ರದೇಶ. ಅಲ್ಲಿ ಹೋಗಿ ಆ ವ್ಯಕ್ತಿಯನ್ನು ನೋಡಿದ. ಅವನು ನೋಡಿದ ತಕ್ಷಣ ಅನಿಸ್ತು, ಇವನು ಇದಕ್ಕೆ ಮಾಡಲಿಂಗ್ ಸರಿಗಿದ್ದಾನೆ ಅಂತ. ಅವನನ್ನು ಕೇಳಿಕೊಂಡ. ಅವನು ಅಲ್ಲಿ ಸಾರಾಯಿ ಅಂಗಡಿ ಹೊರಗಡೆ ಕೂತ್ಕೊಂಡಿದ್ದ, ಆಗ್ತಾನೆ ಕುಡ್ಕೊಂಡಿದ್ದಾನೆ, ಕೂದಲೆಲ್ಲ ಕೆರ ಕೆದರಿ ಹೋಗಿದೆ, ಮುಖದಲ್ಲಿ ಕ್ರೌರ್ಯ ಭಾವನೆ ಅದೆಲ್ಲ ತುಂಬಿಕೊಂಡಿದೆ. ಅದನ್ನು ನೋಡಿ ಅವನಿಗೆ ಹೇಳಿದ, ನೀನು ಕೂತ್ಕೋ ಅಂತೇಳಿ ಅವ್ನು ಕೂಡಿಸಿ ಅವನಂತೆ ಬರೆದ. ಮತ್ತು ಆದಮೇಲೆ ಚಿತ್ರವನ್ನು ಬರೆದಾದಮೇಲೆ ಅವನನ್ನು ವಿಚಾರಿಸಿದ, ಯಾಕೆ ನಿನ್ನ ಜೀವನ ಹೇಗಾಯಿತು ಅಂಥೇಳಿ ವಿಚಾರಿಸ್ತಾ ಇರುವಂಥ ಸಂದರ್ಭದಲ್ಲಿ ಅವನು ಹೇಳ್ತಾ ಬಂದ ತನ್ನ ಕಥೆಯನ್ನು, ತಾನೆಲ್ಲಿ ಹುಟ್ಟಿದೆ ಅದೆಲ್ಲ ಹೇಳಿದ. ಅವನು ಹೇಳ್ತಾ ಇದ್ದಂಥ ರೀತಿಯನ್ನು ನೋಡಿದರೆ ಅವನು ಹೇಳಿದಂಥ ಆ ಪ್ರದೇಶ, ಆ ಹುಡುಗನಾಗಿದ್ದಾಗಿದ್ದಂಥ ಚಿತ್ರ ಅದೆಲ್ಲ ಹೇಳಿದಾಗ ಇವನಿಗೆ ಚಿತ್ರ ಬರಹ ಬ ಬರಿತಾ ಇದ್ದಲ್ಲ, ಅವನಿಗೆ ಅನ್ನಿಸ್ತು, ಓಹೋ, ನಾನು ಯಾವ ಕ್ರಿಸ್ತನ ಬಾಲ್ಯ ಜೀವನವನ್ನು ಚಿತ್ರಿಸೋದಕ್ಕೆ ಒಂದು ಮಾಡಲಿಂಗ್ ಬೇಕು ಅಂತ ಹೋದಾಗ ಒಬ್ಬ ಹುಡುಗ ಸಿಕ್ಕಿದ್ನಲ್ಲ, ಪುಟ್ಟ ಹುಡುಗ, ಅವನು ಇವನೇ ಅಂತ ಹೇಳಿ. ಅವನ ಜೀವನವೇ ಹೀಗೆ ಸಹವಾಸದಿಂದ, ವಾತಾವರಣದಿಂದ ಬೇರೆ ಬೇರೆ ಕಡೆ ಹೋಗಿದ್ದಕ್ಕೆ ಅವನು ಕೊನೆಗೆ ಅಂಥ ಯೇಸು ಕ್ರಿಸ್ತನ ಬಾಲ್ಯ ಜೀವನಕ್ಕೂ ಅವನೇ ಮಾಡಲಿಂಗ್ ಆಗಿದ್ದ. ಅವನ ಅವನನ್ನು ಯೇಸು ಕ್ರಿಸ್ತನ ಕೊಲ್ಲುವಂಥ ಜುಡಾಸ್ ವ್ಯಕ್ತಿಯ ಚಿತ್ರಣಕ್ಕೂ ಕೂಡ ಅವನೇ ಒಂದು ಮಾಡಲಾದ. ಇದನ್ನು ಗಮನಿಸಿದಾಗ ಒಬ್ಬ ವ್ಯಕ್ತಿ ನೋಡಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಇವೆರಡೂ ಘಟನೆಗಳು ನಡೆದಿದ್ದನ್ನು ನೋಡಿದರೆ ಹೇಗಿರ್ತದೆ ಜೀವನ ಅಂದರೆ, ವಾತಾವರಣ ಅಂತಕ್ಕಂಥದ್ದು, ಪರಿಸರ ಅಂತಕ್ಕಂಥದ್ದು, ಸಹವಾಸ ಅಂತಕ್ಕಂಥದ್ದು ವ್ಯಕ್ತಿಗಳನ್ನು ಹೇಗೆ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆದ್ದರಿಂದ ಸಜ್ಜನರ ಸಹವಾಸ ನಾವು ಯಾವಾಗಲೂ ಮಾಡ್ತಿರಬೇಕು ಮತ್ತು ಮೋಸ ನಾವು ಮಾಡೋದಕ್ಕೆ ಹೋಗಬಾರ್ದು, ಮೋಸ ಮೋಸಗೊಳ್ಳೋದಕ್ಕೂ ಹೋಗಬಾರ್ದು ಅಂತ ಒಂದು ವಾತಾವರಣ ನಮಗೆ ಬರಬೇಕು ಅಂತಂದರೆ ಪ್ರತಿನಿತ್ಯ ಪ್ರಾರ್ಥನೆ ಮತ್ತು ದೈವದಲ್ಲಿ ಶ್ರದ್ಧೆ, ಗುರು ಹಿರಿಯರಲ್ಲಿ ಶ್ರದ್ಧೆ, ಇದನ್ನೆಲ್ಲ ಯಾಕೆ ರೂಢಿಸ್ಕೊಳ್ಬೇಕು ಅಂತಂದರೆ ಅದೇ ವ್ಯಕ್ತಿ ಈ ಹೀಗೆ ಚೆನ್ನಾಗಿದ್ದವನು ಇನ್ನೇನೋ ಆಗಬಹುದು, ಹಾಗಾಗುವಂಥ ಪರಿಸ್ಥಿತಿಗಳೆಲ್ಲ ಇದೆ. ಆದ್ದರಿಂದ ನಾವು ಸಹವಾಸವನ್ನು ಮಾಡುವಾಗ, ಪರಿಸರವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು.